ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Bangla super ಫೋರ್ನಲ್ಲಿ ಇಂದು ಫೈಟ್. ತಂಡದಲ್ಲಿ ಮೂರು ದೊಡ್ಡ ಬದಲಾವಣೆ. ಅಂದರೆ ಬಾಂಗ್ಲಾ ವರ್ಸಸ್ ಇಂಡಿಯಾ ನೀವು ಎಲ್ಲಿ ಲೈವ್ ನೋಡೋದು, ಹಾಗೆ ಅದೇ ಥರ ತಂಡದಲ್ಲಿ ಮೂರು ಬದಲಾವಣೆ, ಯಾವೆಲ್ಲ ಬದಲಾವಣೆ ಆಗಿದೆ ಭಾರತ ತಂಡದಲ್ಲಿ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಮೊದಲನೇದಾಗಿ ಭಾರತ ಬಾಂಗ್ಲಾ ನಡುವಿನ ಹೆಡ್ ಟು ಹೆಡ್ ರೆಕಾರ್ಡ್ ನೋಡ್ತಾ ಹೋಯಿತು ಅಂದ್ರೆ ಇಲ್ಲಿ ಭಾರತ ಹದಿನಾರು ಪಂದ್ಯ ಗೆದ್ರೆ ಬಾಂಗ್ಲಾ ಗೆದ್ದಿದ್ದು ಕೇವಲ ಒಂದೇ ಒಂದು ಪಂದ್ಯ ಮಾತ್ರ. ಇನ್ನು ಕಳೆದ ಬಾರಿ Asia Cup ನಲ್ಲಿ ಭಾರತ ನೂರ ಮೂವತ್ತ್ ಮೂರು ರನ್ಗಳ ಬೃಹತ್ ಮಾರ್ಜಿನ್ನಿಂದ ಒನ್ ಸೈಡೆಡ್ ಗೇಮ್ ಅನ್ನ ಇಲ್ಲಿ ಬಾಂಗ್ಲಾ ವಿರುದ್ಧ ಗೆದ್ದಿತ್ತು. ಬಟ್ ಈ ತರನು ಕೂಡ ಒನ್ ಸೈಡೆಡ್ ಗೇಮ್ ಆಗುವ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಯಾಕಂದ್ರೆ ಈ ಬಾರಿ ಕೂಡ ಭಾರತ ಬಲಿಷ್ಠ ಪ್ಲೇಯಿಂಗ್ ಎಲೆವನ್ನೊಂದಿಗೆ ಕೂಡ ಇಲ್ಲಿ ಕಣಕ್ಕಿಳಿತಾ ಇದೆ. ಕಳೆದ ಬಾರಿ ಪಾಕ್ ವಿರುದ್ಧ ನಾವು ರೋಚಕ ಗೆಲುವನ್ನು ಕಂಡ ನಂತರ ಈಗ ಬಾಂಗ್ಲಾ ವಿರುದ್ಧ ಸೂಪರ್ ಫೋರ್ನಲ್ಲಿ ಎರಡನೇ ಪಂದ್ಯ ಆಡ್ತಾ ಇದ್ದೀವಿ. ಹೀಗಾಗಿ ಇವತ್ತಿನ ಒಂದು ಪಂದ್ಯಕ್ಕೆ ಭಾರತ ತಂಡದಲ್ಲಿ ಯಾವೆಲ್ಲ ಬದಲಾವಣೆ ಆಗಲಿದೆ, ತಂಡದಲ್ಲಿ ಮೂರು ಬದಲಾವಣೆ ಆಗುತ್ತಾ ಅಂತ ಕೇಳೋದಾದ್ರೆ ನೋಡ್ಬೋದು. ಮೊದಲಿಗೆ ನಮ್ಮ ತಂಡಕ್ಕೆ ಆರ್ ಸಿ ಬಿ ಆಟಗಾರ ಜಿತೇಶ್ ಶರ್ಮಾ ಅವರು ಬರುವ ಸಾಧ್ಯತೆ ಇದೆ. ಯಾಕಂದ್ರೆ ಸಂಜು ಸ್ಯಾಮ್ಸನ್ ಅವರಿಗೆ ರೆಸ್ಟ್ ಕೊಟ್ಟು ನಾವಿಲ್ಲಿ ಜಿತೇಶ್ ಅವರನ್ನ ಕರ್ಕೊಂಡ್ಬರ್ಬೋದು. ಜೊತೆಗೆ ಇವರು ಫಿನಿಶರ್ ಪಾತ್ರ, ವಿಕೆಟ್ ಕೀಪರ್, ಬ್ಯಾಟಿಂಗ್ ಇವೆಲ್ಲವನ್ನು ಕೂಡ ನಿಭಾಯಿಸಬಲ್ಲಂತಹ ಆಟಗಾರ. ಹೀಗಾಗಿ ತಂಡಕ್ಕೆ ಒಬ್ಬ ಫಿನಿಶರ್ ಅವಶ್ಯಕತೆ ಇದ್ದು ಜಿತೇಶ್ ಶರ್ಮಾ ಅವರು ಇಂದು ಪ್ಲೇಯಿಂಗ್ ಎಲೆವೆನ್ ಆಡಿದ್ರು ಕೂಡ ಅಚ್ಚರಿಯಿಲ್ಲ. ಇನ್ನು ಎರಡನೇದಾಗಿ ನನ್ನ ಪ್ರಕಾರ ಈ ಒಂದು ಪಂದ್ಯಕ್ಕೆ ವರುಣ್ ಚಕ್ರವರ್ತಿಗೆ ರೆಸ್ಟ್ ನೀಡಿ ಇಲ್ಲಿ ನಾವು ಅರ್ಷದೀಪ್ ಸಿಂಗ್ ಅವರನ್ನ ತಂಡದಲ್ಲಿ ಕರ್ಕೋಬಹುದು. ಬಟ್ ಅರ್ಷದೀಪ್ ಸಿಂಗ್ ಕೂಡ ಇಲ್ಲಿ ಒಂಥರ ಸ್ವಿಂಗ್ ಸ್ಟಾರ್. ಹೀಗಾಗಿ ಇವರು ಬಂದ್ರೆ ಒಂಥರ ಟೀಮ್ ಇಂಡಿಯಾ ಬೌಲಿಂಗ್ ಲೈನಪ್ ಬಲಿಷ್ಠ ಆಗಿರುತ್ತೆ. ಜೊತೆಗೆ ಬೂಮ್ರಾ ಜೊತೆಗೆ ಇವರು ಸಾಥ್ ಕೊಡಲು ಕೂಡ ಒಂದು ಉತ್ತಮ ಆಟಗಾರ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾದಲ್ಲಿ ಈ ಒಂದು ಬದಲಾವಣೆ ಬಿಟ್ಟರೆ ಮತ್ತಾವ ಬದಲಾವಣೆ ಕೂಡ ಇಲ್ಲಿ ಆಗೋದು ಸ್ವಲ್ಪ ಡೌಟ್. ಬಟ್ ಇದು ಕೂಡ ಆದ್ರೂ ಆಗ್ಬೋದು, ಇಲ್ಲ ಅಂದ್ರೆ ಇಲ್ಲ. ಬಟ್ ಇದು ಟೀಮ್ ಇಂಡಿಯಾ ಪ್ಲೇಯಿಂಗ್ ಎಲೆವನ್ ನೋಡ್ತಾ ಹೋಯಿತು ಅಂದ್ರೆ ಇಲ್ಲಿ ಇವತ್ತಿನ ಪಂದ್ಯಕ್ಕೆ ಗಿಲ್ ಅಭಿಷೇಕ್ ಶರ್ಮಾ ಓಪನಿಂಗ್ ಜೋಡಿ ಆದ್ರೆ number three Tilak Varma, number four Sky, number five Jitesh Sharma ಮತ್ತು ಸಂಜು ಸ್ಯಾಮ್ಸನ್ ಬಂದ್ರೆ number six Hardik Pandya, number seven Shivam Dube, number eight Axar Patel, number nine Varun Chakravarthy ಅಥವಾ ಅರ್ಷದೀಪ್ ಸಿಂಗ್ ಬಂದ್ರೆ ನಂಬರ್ ಟೆನ್ ಕುಲ್ದೀಪ್ ಯಾದವ್, ನಂಬರ್ ಲೆವೆನ್ ಜಸ್ಪ್ರೀತ್ ಬುಮ್ರಾ. ಇದು ನಮ್ಮ ತಂಡದ ಸ್ಕ್ವಾಡ್. ಬಟ್ ಈ ಒಂದು ಪಂದ್ಯವನ್ನು ನೀವು ಲೈವ್ ಎಲ್ಲಿ ನೋಡೋದು ಅಂತ ಕೇಳ್ತಾ ಹೋದ್ರೆ ಸೋನಿಯ ಎಲ್ಲ ಚಾನಲ್ ಅಲ್ಲಿ ಬರ್ತದೆ. ಬಟ್ ಇದು ಸ್ಟಾರ್ ಸ್ಪೋರ್ಟ್ಸ್ ನಲ್ಲಿ ಈ ಬಾರಿ ಈ ಒಂದು ಬ್ರಾಡ್ಕಾಸ್ಟ್ ಇರೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.